ಪುರಸಭೆ ಅಧ್ಯಕ್ಷರ ಆಯ್ಕೆ ವಿಚಾರವಾಗಿ anekal ನಲ್ಲಿ ಬಿಜೆಪಿ ಕಾರ್ಯಕರ್ತರು ಗಲಾಟೆಯನ್ನ ಮಾಡಿಕೊಂಡಿರುವಂತಹ ಒಂದು ಘಟನೆ ನಡೆದಿದೆ. ಕಾರಣ, ಪುರಸಭೆ ಅಧ್ಯಕ್ಷರ ಆಯ್ಕೆ ವಿಚಾರ ಈಗ ಈ ರೀತಿಯ ಗಲಾಟೆಗೆ ಕಾರಣ ಆಗಿದೆ. ಕಾರ್ಯಕರ್ತರ ನಡುವೆ ತಳ್ಳಾಟ, ಮಾತಿನ ಚಕಮಕಿ ನಡೆದಿರೋದು anekal ತಾಲೂಕು ಅತ್ತಿಬೆಲೆಯಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಸದಸ್ಯತ್ವ ಅಭಿಯಾನಕ್ಕಾಗಿ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಸಭೆ ಆರಂಭಕ್ಕೂ ಮುನ್ನವೇ ಕಾರ್ಯಕರ್ತರಿಂದ ಕಲಹ ಆರಂಭ ಆಯಿತು. ಹುಲ್ಲಳ್ಳಿ ಶ್ರೀನಿವಾಸ್ ವಿರುದ್ಧ ಒಂದು ಗುಂಪು ಆಕ್ರೋಶವನ್ನ ವ್ಯಕ್ತಪಡಿಸಿತು. ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ವೇಳೆ ಎರಡು ಗುಂಪುಗಳ ನಡುವೆ ಮಾತಿನ ಚಕಮಕಿ ನಡೆದಿದೆ. ನೋಡಿ, ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಸದಸ್ಯತ್ವರ ನಡುವೆ ಯಾವ ರೀತಿ ಕಾರ್ಯಕರ್ತರು ಜಗಳ ಮಾಡ್ಕೊಂಡಿದ್ದಾರೆ. ಸದಸ್ಯತ್ವ ಅಭಿಯಾನದಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಒಂದು ಪುರಸಭೆ ಅಧ್ಯಕ್ಷರ ಆಯ್ಕೆ ವಿಚಾರ ಆದ್ರೆ ಮತ್ತೊಂದು ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ರು ಅನ್ನುವಂತಹ ವಿಚಾರ ಎರಡು ಗುಂಪುಗಳ ನಡುವೆ ಘರ್ಷಣೆಗೆ ಕಾರಣ ಆಗಿದೆ. ಮತ್ತಷ್ಟು ಅಪ್ಡೇಟ್ಸ್ ಪಡೆಯೋಣ ಪ್ರತಿನಿಧಿ ನವೀನ್ ಅವರಿಂದ. ನವೀನ್, ಏನ್ ಕೊಡು ಅಪ್ಡೇಟ್ಸ್ ಕೊಡ್ತೀರಿ ವಿಚಾರವಾಗಿ?
ಶ್ರೀಪಾದ್ ಪಾಟೀಲ್, ಇವತ್ತು ಬಿಜೆಪಿ ರಾಜ್ಯದಾದ್ಯಂತ ಏನು ಸದಸ್ಯತ್ವ ಅಭಿಯಾನವನ್ನ ಮಾಡ್ತಿದೆ. ಒಂದ್ ಕಡೆ ಅತ್ತಿಬಲೆಯಲ್ಲಿ ಇವತ್ತು ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವನ್ನ ಜಿಲ್ಲಾಧ್ಯಕ್ಷ ಶಾಸಕ ರಾಮಮೂರ್ತಿ ಅವರ ನೇತೃತ್ವದಲ್ಲಿ ಅತ್ತಿಬಲೆಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಏನು ಕಳೆದ ಒಂದು ತಿಂಗಳ ಹಿಂದೆ anekal ಪುರಸಭೆಗೆ ನಡೆದ ಅಧ್ಯಕ್ಷರ ಚುನಾವಣೆ ಸಂದರ್ಭದಲ್ಲಿ ಕಳೆದ ಬಾರಿಯ ಬಿಜೆಪಿ ಶಾಸಕ ಸ್ಥಾನದ ಅಭ್ಯರ್ಥಿ ಆಗಿದ್ದಂತ ಹುಲ್ಲಳ್ಳಿ ಶ್ರೀನಿವಾಸ್ ಅವರು ಪಕ್ಷದ ವಿರೋಧಿ ಚಟುವಟಿಕೆ ಮಾಡಿದ್ದಾರೆ ಅಂತ ಹೇಳಿ ಏನು ಪ್ರಾರಂಭದಲ್ಲಿ ಅಲ್ಲಿ ಇದ್ದಂತ ಅಂದ್ರೆ ಅಧ್ಯಕ್ಷ ಸ್ಥಾನಕ್ಕೆ ಅಧಿಕೃತವಾಗಿ ಸ್ಪರ್ಧೆ ಮಾಡಿದಂತ ಬಿ ನಾಗರಾಜ್ ಅವರು ಏನು ಅವರ ಪತ್ನಿ ಏನು ಶ್ಯಾಮಲಾ ಅವರು ಸ್ಪರ್ಧೆ ಮಾಡಿದ್ರು. ಅವರು ಪ್ರಶ್ನೆ ಮಾಡ್ತಾರೆ, ಪಕ್ಷ ವಿರೋಧಿ ಚಟುವಟಿಕೆ ಇವರು ಮಾಡಿದ್ದಾರೆ ಅಂತೇಳಿ ಆಕ್ರೋಶವನ್ನು ಹೊರ ಹಾಕ್ತಾರೆ. ಈ ಸಂದರ್ಭದಲ್ಲಿ ನೇರ ನೇರವಾಗಿ ನಾರಾಯಣ ಸ್ವಾಮಿ ಅವರ ಬಣ ಹಾಗೂ ಹುಲ್ಲಳ್ಳಿ ಶ್ರೀನಿವಾಸ್ ಅವರ ಬಣ ಅಂತ ಏನೀಗ anekal ಬಿಜೆಪಿಯಲ್ಲಿ ಎರಡು ಪಾಲಾಗಿದೆ. ಈ ಒಂದು ಬಣಗಳ ನಡುವೆ ಮಾತಿನ ಚಕಮಕಿ ನಡೆಯುತ್ತೆ. ಪ್ರಾರಂಭದಲ್ಲಿ ವೇದಿಕೆ ಮೇಲೆ ಹಾಗೂ ವೇದಿಕೆ ಕೆಳಗಡೆ ಏನು ಇದ್ದಂತಹ ಕಾರ್ಯಕರ್ತರು ಹಾಗೂ ಬೆಂಬಲಿಗರೆಲ್ಲರೂ ಸೇರಿ ಶಿಸ್ತಿನ ಪಕ್ಷ ಅಂತ ಕರೆಸಿಕೊಳ್ತಿದ್ದಂತಹ ಬಿಜೆಪಿಯಲ್ಲಿ ಸಾಕಷ್ಟು ಗಲಾಟೆಗಳಾಗುತ್ತೆ. ಮಾತಿನ ಚಕಮಕಿ ಆದಾಗ ಅಲ್ಲಿ ಹುಲ್ಲಳ್ಳಿ ಶ್ರೀನಿವಾಸ್ ಅವರು ಸಭೆಯಿಂದ ಹೊರ ಹೋಗೋರು ಹೋಗ್ಲಿ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಇದಕ್ಕೆ ರೊಚ್ಚಿಗೆದ್ದಂತಹ ಅಲ್ಲಿನ ಸದಸ್ಯರು ಜೊತೆಗೆ ಕೇಂದ್ರದ ಮಾಜಿ ಸಚಿವರಾದ ನಾರಾಯಣ ಸ್ವಾಮಿ ಅವರು ಸಭೆಯಿಂದ ಏಕಾಏಕಿ ವೇದಿಕೆಯಿಂದ ಇಳಿದು ಹೋಗ್ತಾರೆ. ಇನ್ನೇನು ಉದ್ಘಾಟನೆ ಆಗಬೇಕಾಗಿದ್ದಂತಹ ಸಭೆಯಲ್ಲಿ ಶಿಸ್ತಿನ ಪಕ್ಷದಲ್ಲಿ ಎಷ್ಟರ ಮಟ್ಟಿಗೆ ಅಲ್ಲಿ ಒಂದು ಘಟನೆ ನಡೀತು ಅಂತ ಹೇಳಿದ್ರೆ, ನಾರಾಯಣ ಸ್ವಾಮಿ ಹೋಗ್ತಾ ಇದ್ದಂತೆ ವೇದಿಕೆಯಲ್ಲಿ ಕೇವಲ ಬೆರಳಡಿಕೆಯಷ್ಟು ಜನ ಮಾತ್ರ ಉಳ್ಕೊಂತಾರೆ, ಉಳಿದವರೆಲ್ಲರೂ ಕೂಡ ಸಭೆಯಿಂದ ಹೊರಟು ಹೋಗ್ತಾರೆ. ಅಂದ್ರೆ ಇಲ್ಲಿ ಬಿಜೆಪಿ anekal ಇನ ಒಂದಷ್ಟು ಇತ್ತೀಚಿನ ಬೆಳವಣಿಗೆ ನೋಡ್ತಾ ಇದ್ರೆ ಇಂತಹ ಶಿಸ್ತಿನ ಪಕ್ಷದಲ್ಲಿ ಈ ರೀತಿಯ ಒಂದಷ್ಟು ಘಟನೆಗಳು ನಡೀತಾ ಇರುವಂತದ್ದು.
ಏನು ಪದೇ ಪದೇ ಬಿಜೆಪಿ ಪಕ್ಷದಲ್ಲಿ ಹಲವಾರು ಬಣಗಳಾಗಿ ಮಾರ್ಪಾಡಾಗ್ತಾ ಇದ್ದು, ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ ಎಲ್ಲರೂ ಕೂಡ ಗಲಾಟೆಗಳನ್ನ ಮಾಡಿಕೊಂಡು ಸಭೆಯಿಂದ ಹೊರಗಡೆ ಹೊರಟೋಗಿದ್ದು, ಪ್ರಾರಂಭ ಆಗಬೇಕಾಗಿದ್ದ ಶಿಸ್ತಿನ ಪಕ್ಷದ ಸದಸ್ಯತ್ವ ಸಭೆಯಲ್ಲಿ ಆ ಗಲಾಟೆಗಳು ನಡೆದು ಎರಡು ಬಣಗಳ ನಡುವೆ ಮಾತಿನ ಚಕಮಕಿ ನಡೆದು ನಾರಾಯಣಸ್ವಾಮಿ ಹೊರಟು ಹೋಗ್ತಾ ಇದ್ದಂತೆ ಕೆಲವರು ಅಲ್ಲಿ ಅವ್ರನ್ನ ಸಮಾಧಾನ ಪಡಿಸಿ ವಾಪಸ್ ಕರ್ಕೊಂಡು ಬರೋದಕ್ಕೂ ಕೂಡ ಟ್ರೈ ಮಾಡ್ತಾರೆ. ಆದ್ರೆ ಅಲ್ಲಿ ಆಗ ನಾರಾಯಣಸ್ವಾಮಿ ಅವರು ಏನು ವೇದಿಕೆ ಮೇಲೆ ನಡೆದಿದ್ದಂತ ಒಂದಷ್ಟು ಘಟನೆಗಳಿಂದ ಅವರಿಗೆ ಮನಸ್ಸಿಗೆ ನೋವಾಗಿ ಅಲ್ಲಿಂದ ಹೊರಟು ಹೋಗಿರ್ತಾರೆ. ಅವರು ಆಗ ನಾರಾಯಣಸ್ವಾಮಿ ಅವರು ಹೊರಟು ಹೋಗ್ತಾ ಇದ್ದಾಗ್ಲೂ ಕೂಡ ಜಿಲ್ಲಾಧ್ಯಕ್ಷ ರಾಮಮೂರ್ತಿ ಅವರು ಹಲವಾರು ಬಾರಿ ಮೈಕ್ ಮೂಲಕ ಅಲ್ಲಿ ಮನವಿಯನ್ನ ಕೂಡ ಮಾಡ್ತಾರೆ, ಯಾರು ಹೋಗ್ಬೇಡಿ ಸಭೆಯಲ್ಲಿ ಇರಿ ಅಂತೇಳಿ ಹಲವು ಬಾರಿ ಮನವಿಯನ್ನ ಮಾಡ್ತಾರೆ. ಆದ್ರೆ ಇದ್ಯಾವುದಕ್ಕೂ ಕೂಡ ಸೊಪ್ಪು ಹಾಕದೆ ನಾರಾಯಣ ಸ್ವಾಮಿ ಅವರು ಹೊರಟು ಹೋಗ್ತಿದ್ದಂತೆ ಕಾರ್ಯಕರ್ತರು ಮತ್ತು ಅಲ್ಲಿ ನೆರೆದಿದ್ದಂತಹ ಬಿಜೆಪಿ ಮುಖಂಡರೇನಿದ್ದಾರೆ ಎಲ್ಲರೂ ಕೂಡ ಸಭೆಯಿಂದ ಹೊರಟು ಹೋಗಿರುವಂತದ್ದು. ಆ ಜೊತೆಗೆ ಬಿಜೆಪಿ ಶಿಸ್ತಿನ ಪಕ್ಷ ಅಂತ ಏನು ಕರ್ಸ್ಕೊಳ್ತಿತ್ತು, ಆನೇಕಲ್ಲಲ್ಲಿ ಇಂತಹ ಘಟನೆಗಳು ಪದೇ ಪದೇ ನಡೀತಿರೋದ್ರಿಂದಾಗಿ ಒಂದು ರೀತಿಯಾಗಿ ಆನೇಕಲ್ಲಿನಲ್ಲಿ ಇಂತಹ ಬೆಳವಣಿಗೆಗಳಿಂದ ಬಿಜೆಪಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ ಮನಸ್ಸಿಗೆ ನೋವಾಗುವ ಘಟನೆಗಳು ಪದೇ ಪದೇ ನಡೆದಿದ್ದು, ಇವತ್ತಿನ ಈ ಒಂದು ಸದಸ್ಯತ್ವ ಅಭಿಯಾನ ಸಭೆ ಪ್ರಾರಂಭ ಆಗದೆ ಪ್ರಾರಂಭದಲ್ಲೇ ಮುಕ್ತಾಯಗೊಂಡಿರುವಂತದ್ದು. ಆ Shripad.
Okay, thank you Naveen ಮಾಹಿತಿಗಾಗಿ. ಇವಾಗ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಮಹಾದೇವ ಸ್ವಾಮಿ. ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಹಾದೇವ ಸ್ವಾಮಿ, ವೇದಿಕೆ ಮೇಲೆ ಪುರುಷೋತ್ತಮ ಮಾತಾಡ್ತಾ ಇದ್ದದನ್ನ ನಾವು ಗಮನಿಸಿದ್ವಿ. ನಮ್ಮ ಸಂಸ್ಕೃತಿಗೆ ಅಡ್ಡಿಪಡಿಸಿದ್ರೆ ನಾವು ಮೈಸೂರು ದಸರಾ ಮಾಡೋದಕ್ಕೆ ಬಿಡೋದಿಲ್ಲ. ಸಂಸ್ಕೃತಿ ಯಾವುದು ಅನ್ನೋದನ್ನ ಇವರಿಗೆ ಪರಿಚಯ ಮಾಡಿಸ್ಕೊಡ್ಬೇಕಾ ಹೇಗೆ? ಇವರು ದಸರಾ ತಡಿತೀವಿ ಅಂತ ಹೇಳೋದಲ್ದೆ ದೇಶದ ಉದ್ದಗಲಕ್ಕೆ ಬರೋ ಜನರನ್ನು ತಡಿತೀವಿ ಅಂತ ಹೇಳ್ತಾರೆ.
ಶ್ರೀಪಾದ್ ಪಾಟೀಲ್, ಯಾವಾಗ ಈ ಮಹಿಷ ಮಹಿಷ ದಸರಾ ಅಂತನ್ನುವಂಥದ್ದು ಕಾನ್ಸೆಪ್ಟ್ ಹುಟ್ಟಾಕೊಳ್ತೋ ಆವಾಗಲಿಂದ ಕೂಡ ಇದುವರೆಗೂ ಕೂಡ ತಾಯಿ ಚಾಮುಂಡೇಶ್ವರಿಯನ್ನ ಮೈಸೂರು ವಿಶ್ವವಿಖ್ಯಾತಿಯಾದಂತಹ ಮೈಸೂರು ದಸರಾವನ್ನ ಸಾಕಷ್ಟು ಹೀಯಾಳಿಸುವಂಥದ್ದು ಮತ್ತು ಹಿಂದೂ ದೇವರುಗಳ ಬಗ್ಗೆ ಹೀಯಾಳಿಸುವಂತಹ ಮಾತುಗಳು, ಚಾಮುಂಡಿ ದೇವತೆಯನ್ನೇ ಕೂಡ ಹೀಯಾಳಿಸುವಂತಹ ಮಾತುಗಳು ಈ ಹಿಂದಿನಿಂದಲೂ ಕೂಡ ಆಡಿದ್ದಾರೆ. ಇವತ್ತು ಏನು ಜಿಲ್ಲಾಡಳಿತ ಏನು ನಿಷೇಧಾಜ್ಞೆಯನ್ನು ಜಾರಿ ಮಾಡಿತ್ತು. ಇನ್ನು ಪ್ರಮುಖವಾದಂತಹ ಕಾರಣ ಅಂತಂದ್ರೆ ಏನು ಚಾಮುಂಡಿ ಬೆಟ್ಟದಲ್ಲಿರ್ತಕ್ಕಂತಹ ಮಹಿಷನ ಮೂರ್ತಿಗೆ ನಾವು ಪುಷ್ಪಾರ್ಚನೆ ಮಾಡ್ತೇವೆ ಅನ್ನುವಂತಹ ಸಂದರ್ಭದಲ್ಲಿ ಇಡೀ ಮೈಸೂರು ಸಿಟಿಯಲ್ಲಿ ನಿಷೇಧಾಜ್ಞೆಯನ್ನು ಜಾರಿ ಮಾಡಿ ಅವರ ಧಾರ್ಮಿಕತೆಗೆ ಅನುಕೂಲವಾಗಬೇಕು, ಅವರವರ ಆಚರಣೆಯನ್ನು ಮಾಡಿಕೊಳ್ಳಿ ಅಂತನ್ನುವಂತಹ ಕಾರಣಕ್ಕಾಗಿ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಏನು ಟೌನ್ ಹಾಲ್ ಮುಂಭಾಗದಲ್ಲಿ ನೀವು ವೇದಿಕೆ ಕಾರ್ಯಕ್ರಮವನ್ನು ಮಾಡಿಕೊಳ್ಳಿ ಅನ್ನುವಂತಹ ಅನುಮತಿಯನ್ನು ಕೊಟ್ಟಿತ್ತು. ಆ ಅನುಮತಿಯನ್ನು ಕೊಡದೇ ಇರೋದಕ್ಕೆ ಅಂದರೆ ಪ್ರಮುಖವಾಗಿ ಅದ್ದೂರಿಯಾದಂಥ ಮೈಸೂರು ದಸರಾ ಆಚರಣೆ ಮಾಡಲಿಕ್ಕೆ ಅನುಮತಿಯನ್ನು ಕೊಟ್ಟಿಲ್ಲ ಅಂತನ್ನುವಂತಹ ಕಾರಣಕ್ಕಾಗಿ ಇಡೀ ಜಿಲ್ಲಾಡಳಿತವನ್ನು ಇವರು ಹೀಯಾಳಿಸಿರುವಂಥದ್ದು. ಜೊತೆಗೆ ನೀವು ಗುಲಾಮರಂತೆ ವರ್ತನೆಯನ್ನು ಮಾಡ್ತಾ ಇದ್ದೀರಿ, ಒಂದು ರಾಜ್ಯ ಸರ್ಕಾರದ ಗುಲಾಮರಂತೆ ವರ್ತನೆಯನ್ನು ಮಾಡ್ತಾ ಇರುವಂಥದ್ದು. ಜೊತೆಗೆ ಪೊಲೀಸ್ ಇಲಾಖೆ ಅಧಿಕಾರಿಗಳು ಕೂಡ ನೀವು ರಾಜೀನಾಮೆಯನ್ನು ಕೊಟ್ಟು ಹೋಗಬೇಕು, ನಮಗೆ ಅನುಮತಿಯನ್ನು ನೀಡಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ರು. ಮುಂದುವರೆದು ಮಾತನಾಡ್ತಾರೆ, ನಿಜಕ್ಕೂ ಕೂಡ ನಾಲಿಗೆಯನ್ನು ಹರಿಬಿಟ್ಟಂತೆ ಮಾತನಾಡಿದ್ರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಈ ಮೈಸೂರು ದಸರಾ ಅಂತಂದ್ರೆ ಇಡೀ ವಿಶ್ವವಿಖ್ಯಾತಿಯನ್ನು ಪಡೆದಿರುವಂಥದ್ದು. ಈ ಹಿನ್ನೆಲೆಯಲ್ಲಿಯೇ ಕೂಡ ಈ ಮೈಸೂರು ದಸರಾಗೆ ಅಡ್ಡಿಯನ್ನು ಪಡಿಸುವಂತಹ ಕೆಲಸವನ್ನು ನಾವು ಮಾಡ್ತೇವೆ. ಯಾಕಂದ್ರೆ ನಮ್ಮ ಧಾರ್ಮಿಕತೆಗೆ ನೀವು ಭಾವನೆಗೆ ನೀವು ನಮಗೆ ಅವಕಾಶವನ್ನು ಕೊಡಲಿಲ್ಲ ಅಂತನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇರುವಂಥದ್ದು. ಅಂದರೆ ಏನು ದಸರಾ ಉದ್ಘಾಟನೆ ಏನಿದೆ ಆ ಉದ್ಘಾಟನೆ ಹೇಗೆ ಮಾಡ್ತೀರಿ ನಾನು ನೋಡ್ತೇನೆ ಅಂತ ಹೇಳಿ ಸವಾಲನ್ನು ಹಾಕಿರುವಂಥದ್ದು. ಜೊತೆಗೆ ಏನು ವಿಜಯದಶಮಿ ದಿನದಂದು ಏನು ದಸರಾ ಮೆರವಣಿಗೆ ಹೊರಡುತ್ತೆ, ಆ ಮೆರವಣಿಗೆ ದಿನದಂದು ಕೂಡ ಪರ್ಯಾಯವಾಗಿ ನಾವು ಏನು ಅಶೋಕನ ದಸರಾವನ್ನ ಮಾಡ್ತೇವೆ, ಅಶೋಕನ ವಿಜಯದಶಮಿಯನ್ನ ಮಾಡ್ತೇವೆ ಅಂತನ್ನುವಂಥ ಮಾತನ್ನು ಕೂಡ ಹೇಳಿರುವಂಥದ್ದು. ಜೊತೆಗೆ ಅಶೋಕಪುರಂನಿಂದ ಟೌನ್ ಹಾಲ್ವರೆಗೂ ಕೂಡ ನಾವು ಮೆರವಣಿಗೆಯನ್ನು ಮಾಡ್ತೇವೆ, ಅದಕ್ಕೆ ಅನುಮತಿಯನ್ನು ಹೇಗೆ ಕೊಡೋದಿಲ್ಲ ನೋಡ್ತೇವೆ, ಹೇಗೆ ಅಡ್ಡಿಯನ್ನು ಪಡಿಸ್ತಾರೆ ನೋಡ್ತೇವೆ ಅಂತನ್ನುವಂಥ ಮಾತನ್ನು ಹೇಳಿದ್ದಾರೆ. ಜೊತೆಗೆ ಈ ಒಂದು ವಿಶ್ವವಿಖ್ಯಾತ ದಸರಾಗೆ ಪಾಲ್ಗೊಳ್ಳುವಂತಹ ಜನರು ಏನಿದ್ದಾರೆ ಅವರುಗಳನ್ನು ಕೂಡ ತಡೆಯುವಂಥ ಒಂದು ಪ್ರಯತ್ನಕ್ಕೆ ಇವರು ಮುಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ರೈಲು, ಬಸ್ಸು, ಕಾರುಗಳನ್ನು ಕೂಡ ತಡೆಯುವ ಮುಖಾಂತರವಾಗಿ ಇಡೀ ದೇಶಕ್ಕೆ ಒಂದು ಕೆಟ್ಟ ಸಂದೇಶ ಹೋಗಬೇಕು ಈ ದಸರಾ ಬಗ್ಗೆ ಅನ್ನುವಂಥ ಮಾತನ್ನು ಹೇಳಿರ್ತಕ್ಕಂಥದ್ದು ಏನಿದೆ ಅದು ಸಾಕಷ್ಟು ವಿವಾದಾತ್ಮಕಕ್ಕೆ ಎಡೆ ಮಾಡಿಕೊಡುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುವಂಥದ್ದು. Shripad Patil.
Okay, thank you Mahadev Swamy ಮಾಹಿತಿಗಾಗಿ.
ಜಿಲ್ಲಾಡಳಿತಕ್ಕೆ ಸವಾಲು ಹಾಕ್ತಾ ಇದ್ದೀನಿ, ನೀವು ಯಾವ ರೀತಿ ದಸರಾವನ್ನು ಉದ್ಘಾಟನೆ ಮಾಡ್ತೀರಾ ನಾನು ನೋಡ್ತೀನಿ. ನಿಮ್ಮ ದಸರಾವನ್ನ ಯಾವ ರೀತಿ ಉದ್ಘಾಟನೆ ಮಾಡ್ತೀನಿ ಅಂತಕ್ಕಂಥದ್ದನ್ನ ನಿಮಗೆ ನಾನು ಸವಾಲು ಹಾಕ್ತಾ ಇದ್ದೀನಿ. ಇಲ್ಲಿ ನಡೀತಕ್ಕಂಥ ಮೈಸಾ ಮೈಸಾ ದಸರಾವನ್ನು ಹೊರತುಪಡಿಸಿ ಇವತ್ತು ನಿಮ್ಮ ದಸರಾವನ್ನು ನೀವು ಹನ್ನೆರಡನೇ ತಾರೀಕಿಗೆ ಯಾವ ರೀತಿ ಆಚರಣೆ ಮಾಡ್ತೀರಿ ಅಂತಕ್ಕಂಥದ್ದನ್ನು ಕೂಡ ನಾನು ಎದುರು ನೋಡ್ತಾ ಇರ್ತೀನಿ ನಿಮ್ಮನ್ನ. ಬಂಧುಗಳೇ, ಈ ಇಪ್ಪತ್ನಾಲ್ಕರ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಕೆಟ್ಟ ಸಂದೇಶ ಹೋಗ್ಬೇಕು. ನನ್ನ ಸಂಸ್ಕೃತಿಗೆ ಅಡಚಣೆ ಮಾಡಿದ್ರೆ ನಾನು ಈ ಸಾರಿ ದಸರಾವನ್ನ ಧಿಕ್ಕರಿಸ್ತೀವಿ ಮತ್ತು ದೇಶದ ಉದ್ದಕ್ಕೂ ಬರ್ತಕ್ಕಂಥವ್ರನ್ನ ತಡೀತೀವಿ ನಾವು. ಇವತ್ತು ಇಲ್ಲಿ ಗಲಭೆ ಆಗ್ತದೆ, ಪೊಲೀಸರಿಂದ ದೌರ್ಜನ್ಯ ಆಗ್ತದೆ, ಜಿಲ್ಲಾಡಳಿತದಿಂದ ದೌರ್ಜ ದೌರ್ಜನ್ಯ ಆಗ್ತದೆ. ಹಾಗಾಗಿ ನೀವು ಯಾರು ಕೂಡ ಬರಬೇಡಿ, ಈ ಜಾಸ್ತಿ ದಸರಾ ಆಗೋದಿಲ್ಲ ಅಂತಕ್ಕಂಥ ಸಂದೇಶವನ್ನ ನಾವೆಲ್ಲರೂ ಕೂಡ ಕೊಡೋಣ. ನಾನಿವತ್ತು ಜಿಲ್ಲಾಡಳಿತಕ್ಕೆ ಸವಾಲು ಹಾಕ್ತಾ ಇದ್ದೀನಿ, ನೀವು ಯಾವ ರೀತಿ ದಸರಾವನ್ನು ಉದ್ಘಾಟನೆ.